ಯೌವನಸ್ತರು ಹೇಗೆ ನಡೆದು ಕೊಳ್ಳಬೇಕು ಬೈಬಲ್ ಏನು ಹೇಳುತ್ತದೆ? ಯೌವನಸ್ತರು ಹೇಗೆ ನಡೆದುಕೊಳ್ಳಬೇಕು ಎಂಬುದರ ಬಗ್ಗೆ ಬೈಬಲ್ ಅನೇಕ ಅಮೂಲ್ಯ ಸಲಹೆಗಳನ್ನು ನೀಡುತ್ತದೆ. ಇಲ್ಲಿ ಕೆಲವು ಪ್ರಮುಖ ವಿಷಯಗಳನ್ನು ನೀಡಲಾಗಿದೆ. ದೇವರನ್ನು ಸ್ಮರಿಸುವುದು ಮತ್ತು ಆತನಿಗೆ ವಿಧೇಯರಾಗಿರುವುದು. ಪ್ರಸಂಗಿ 12:1ರಲ್ಲಿ ಹೀಗೆ ಹೇಳುತ್ತದೆ, ನಿನ್ನ ಯೌವನದ ದಿನಗಳಲ್ಲಿಯೇ ನಿನ್ನ ಸೃಷ್ಟಿಕರ್ತನನ್ನು ನೆನಪಿಸಿಕೋ. ಯೌವನದಲ್ಲಿಯೇ ದೇವರನ್ನು ಅರಿತುಕೊಂಡು ಆತನ ನಿಯಮಗಳ ಪ್ರಕಾರ ಬದುಕುವುದರಿಂದ ಆಶೀರ್ವಾದಗಳು ದೊರೆಯುತ್ತವೆ ಎಂದು ಬೈಬಲ್ ಹೇಳುತ್ತದೆ. ಪಾಪದಿಂದ ದೂರವಿರಿ. ಯೌವನದ ದಿನಗಳಲ್ಲಿ ಕೆಟ್ಟ ಆಸೆಗಳು ಮತ್ತು ಪಾಪಕ್ಕೆ ಒಳಗಾಗುವ ಸಾಧ್ಯತೆ ಹೆಚ್ಚು. ರೋಮಾಪುರದವರಿಗೆ 6:12ರಲ್ಲಿ ಹೀಗೆ ಹೇಳುತ್ತದೆ, ಹೀಗಿರುವುದರಿಂದ ಸಾಯತಕ್ಕ ನಿಮ್ಮ ದೇಹದ ಮೇಲೆ ಪಾಪವನ್ನು ಆಳಗೊಡಿಸಿ ನೀವು ಅದರ ದುರಾಶೆಗಳಿಗೆ ಒಳಪಡಬೇಡಿರಿ. ಕೆಟ್ಟ ಸ್ನೇಹಿತರಿಂದ, ಕೆಟ್ಟ ಅಭ್ಯಾಸಗಳಿಂದ ದೂರವಿರಲು ಬೈಬಲ್ ಪ್ರೋತ್ಸಾಹಿಸುತ್ತದೆ. ನೀತಿಯ ಮಾರ್ಗದಲ್ಲಿ ನಡೆಯುವುದು. ಬೈಬಲ್ ಯೌವನಸ್ಥರು ಪ್ರಾಮಾಣಿಕವಾಗಿ, ಸತ್ಯವಾಗಿ ಮತ್ತು ನೀತಿಯಿಂದ ಬದುಕಬೇಕೆಂದು ಹೇಳುತ್ತದೆ. ಗಲಾತ್ಯದವರಿಗೆ 5:22-23ರಲ್ಲಿ ಪವಿತ್ರಾತ್ಮದ ಫಲಗಳ ಬಗ್ಗೆ ಹೇಳುತ್ತದೆ. ಪವಿತ್ರಾತ್ಮದ ಫಲವೇನೆಂದರೆ ಪ್ರೀತಿ, ಆನಂದ, ಸಮಾಧಾನ, ದೀರ್ಘಶಾಂತಿಗುಣ, ದಯೆ, ಒಳ್ಳೆಯತನ, ನಂಬಿಕೆ, ಸಾಧುತ್ವ, ಆತ್ಮನಿಗ್ರಹ. ಇವುಗಳನ್ನು ಯೌವನಸ್ಥರು ಬೆಳೆಸಿಕೊಳ್ಳಬೇಕು. ಜ್ಞಾನ ಮತ್ತು ವಿವೇಕವನ್ನು ಹುಡುಕುವುದು. ಜ್ಞಾನೋಕ್ತಿಗಳು ಪುಸ್ತಕದಲ್ಲಿ ಯೌವನಸ್ಥರಿಗೆ ಜ್ಞಾನ ಮತ್ತು ವಿವೇಕದ ಪ್ರಾಮುಖ್ಯತೆಯ ಬಗ್ಗೆ ಹೆಚ್ಚು ಒತ್ತು ನೀಡಲಾಗಿದೆ. ಜ್ಞಾನೋಕ್ತಿಗಳು 4:7 ಹೀಗೆ ಹೇಳುತ್ತದೆ, ಜ್ಞಾನವೇ ಮುಖ್ಯ, ಅದನ್ನು ಸಂಪಾದಿಸಲು ನಿನ್ನ ಎಲ್ಲಾ ಸಂಪಾದನೆಯಿಂದ ವಿವೇಕವನ್ನು ಸಂಪಾದಿಸು. ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಜ್ಞಾನ ಮತ್ತು ವಿವೇಕ ಅವಶ್ಯಕ. ಪೋಷಕರಿಗೆ ಗೌರವ ಮತ್ತು ವಿಧೇಯತೆ. ಎಫೆಸದವರಿಗೆ 6:1-3ರಲ್ಲಿ ಹೀಗೆ ಹೇಳುತ್ತದೆ, ಮಕ್ಕಳೇ, ಕರ್ತನಲ್ಲಿ ನಿಮ್ಮ ತಂದೆತಾಯಿಗಳಿಗೆ ವಿಧೇಯರಾಗಿರಿ, ಇದು ನ್ಯಾಯವಾದದ್ದು, ನಿನಗೆ ಶುಭವಾಗುವುದು, ನೀನು ಭೂಮಿಯಲ್ಲಿ ದೀರ್ಘಾಯುಷ್ಯವನ್ನು ಹೊಂದುವಿ ಎಂದು ವಾಗ್ದಾನವುಳ್ಳ ಆಜ್ಞೆ ಇದುವೇ. ಪೋಷಕರ ಮಾತಿಗೆ ಗೌರವ ನೀಡುವುದು ಮತ್ತು ಅವರಿಗೆ ವಿಧೇಯರಾಗಿರುವುದು ಆಶೀರ್ವಾದಗಳನ್ನು ತರುತ್ತದೆ. ಆತ್ಮವಿಶ್ವಾಸ ಮತ್ತು ಧೈರ್ಯ. ಯೌವನದಲ್ಲಿ ಅನೇಕ ಸವಾಲುಗಳು ಎದುರಾಗಬಹುದು. ಯೆಹೋಶುವ 1:9ರಲ್ಲಿ ದೇವರು ಯೆಹೋಶುವನಿಗೆ ಹೀಗೆ ಹೇಳುತ್ತಾನೆ, ಬಲಿಷ್ಠನಾಗು, ಧೈರ್ಯಗೆಡಬೇಡ, ನೀನು ಎಲ್ಲಿಗೆ ಹೋದರೂ ನಿನ್ನ ದೇವರಾದ ಯೆಹೋವನು ನಿನ್ನೊಂದಿಗಿದ್ದಾನೆ. ಯೌವನಸ್ಥರು ದೃಢವಾಗಿ ಮತ್ತು ಧೈರ್ಯದಿಂದ ಬದುಕಲು ಬೈಬಲ್ ಪ್ರೋತ್ಸಾಹಿಸುತ್ತದೆ.
ದೇವರಿಗೆ ಸಮರ್ಪಿಸಿಕೊಳ್ಳುವುದು. ರೋಮಾಪುರದವರಿಗೆ 12:1ರಲ್ಲಿ ಹೀಗೆ ಹೇಳುತ್ತದೆ, ಹೀಗಿರುವುದರಿಂದ ಸಹೋದರರೇ, ನೀವು ನಿಮ್ಮ ದೇಹಗಳನ್ನು ಜೀವಂತವೂ ಪವಿತ್ರವೂ ದೇವರಿಗೆ ಮೆಚ್ಚಿಗೆಯೂ ಆದ ಯಜ್ಞವಾಗಿ ಸಮರ್ಪಿಸಬೇಕೆಂದು ದೇವರ ಕರುಣೆಗಳಿಂದ ನಿಮ್ಮನ್ನು ಬೇಡಿಕೊಳ್ಳುತ್ತೇನೆ. ಇದು ನಿಮ್ಮ ವಿವೇಕಯುಕ್ತ ಆರಾಧನೆಯು. ಯೌವನದಲ್ಲಿಯೇ ತಮ್ಮ ಜೀವನವನ್ನು ದೇವರಿಗೆ ಸಮರ್ಪಿಸಿಕೊಂಡು ಆತನ ಸೇವೆಯಲ್ಲಿ ತೊಡಗಿಸಿಕೊಳ್ಳಲು ಬೈಬಲ್ ಉತ್ತೇಜಿಸುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಯೌವನಸ್ಥರು ದೇವರನ್ನು ತಮ್ಮ ಜೀವನದ ಕೇಂದ್ರವನ್ನಾಗಿ ಮಾಡಿಕೊಂಡು, ಪಾಪದಿಂದ ದೂರವಿರುತ್ತಾ, ನೀತಿಯ ಮಾರ್ಗದಲ್ಲಿ ನಡೆದು, ಜ್ಞಾನ ಮತ್ತು ವಿವೇಕವನ್ನು ಸಂಪಾದಿಸಿ, ಪೋಷಕರಿಗೆ ಗೌರವ ನೀಡುತ್ತಾ, ಆತ್ಮವಿಶ್ವಾಸದಿಂದ ಮತ್ತು ಧೈರ್ಯದಿಂದ ಬದುಕಬೇಕೆಂದು ಬೈಬಲ್ ಹೇಳುತ್ತದೆ. ದೇವರು ನಿಮ್ಮನ್ನು ಆಶೀರ್ವದಿಸಿ ಕಾಪಾಡಲಿ. ಕಮೆಂಟ್ ಮಾಡಿ ತಿಳಿಸಿ.